ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಕಿಚ್ಚನ ಪಂಚಾಯಿತಿ ನಂತರವೂ, ಕಿಚ್ಚನ ಚಾಟಿ ಏಟಿನ ನಂತರವೂ ಸಹ ಬುದ್ಧಿ ಕಲಿಯದ ಸುಧಿ. ಯಾಕೆ ಈ ಮಾತನ್ನ ಮಾತಾಡ್ತಾ ಇದೀವಿ ಅಂದ್ರೆ, ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಧ್ರುವಂತ್ ಅವರು ಮತ್ತು ಮಲ್ಲಮ್ಮನ ವಿಚಾರವಾಗಿ ಪ್ರಶ್ನೆ ಕೇಳಿದಾಗ ಕಿಚ್ಚ ಸುದೀಪ್ ಸರ್ ಸುದಿ ಅವರು ಮಾಡಿದಂತ ಪದ ಬಳಕೆಗಳಾಗಿರ್ಬೋದು, ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಗಳಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನನಗನ್ನಿಸ್ತು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಅದ್ರ ಕುರಿತಾಗಿ ಈಗ ಚರ್ಚೆ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಸುದಿ ಅವರು ಏನು ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಬಕೆಟ್ಗಳಿದೆ, ಬಕೆಟ್ ಹಿಡಿಯೋದಕ್ಕೆ ಹೋಗ್ಬೇಡಿ ಮಲ್ಲಮ್ಮನವರಿಗೆ ಅಥವಾ ಸೇಫ್ ಗೇಮ್ ಆಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದ ಹೇಳಿಕೆ. ನಾವು ಬಿಗ್ ಬಾಸ್ ಮನೆಯಲ್ಲಿ ಟೆಲಿಕಾಸ್ಟ್ ಆದಂತ ಕಳೆದ ವಾರ ಮತ್ತು 2 ವಾರಗಳ ಏನು ಎಪಿಸೋಡ್ಸ್ ಇದೆ ಅದನ್ನೆಲ್ಲ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬಂದ್ರೆ, ಎಲ್ಲೋ ಒಂದ್ ಕಡೆ ಸುದಿ ಅವರು ಬಿಗ್ ಬಾಸ್ ಮನೆಯ ರಿಯಲ್ ಬಕೆಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡಗೆ, ಜಾನ್ವಿಗೆ ಮತ್ತು ಸರ್ಟೆನ್ ಪೀಪಲ್ಗೆ ಅವರು ಬಕೆಟ್ ಇಟ್ಕೊಂಡೆ ಅವರು ಬಿಗ್ ಬಾಸ್ ಮನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ ಅಂತ ನಮಗೆ ಕಾಣಿಸ್ತಾ ಇದೆ ಎಪಿಸೋಡ್ಸ್ ನ ನೋಡಿದ್ರೆ. ಬಟ್ ಅಂತ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಬಕೆಟ್ ಅನ್ನೋದಾಗಿರ್ಬೋದು, ಅದು ಸುದೀಪ್ ಸರ್ ಮುಂದೆನೆ ಆತರ ಹೇಳಿಕೆ ಕೊಡೋದು ಎಷ್ಟು ಸರಿ ಅನ್ನೋದು ಅವ್ರಿಗೇನೆ ಅರ್ಥ ಆಗ್ಬೋದು. ಇದಕ್ಕೂ ಮುಂಚೆನೆ ಏನು ಸಾಟರ್ಡೆ ಎಪಿಸೋಡ್ ನಲ್ಲಿ ಅಷ್ಟೆಲ್ಲ ಕ್ಲಾಸ್ ತಗೊಂಡಿದ್ರು, ಪದ ಬಳಕೆ ವಿಚಾರವಾಗಿ, ಸೆಡೆ ಅಂದಿದ್ ವಿಚಾರವಾಗಿ ತುಂಬಾ ಸ್ಟ್ರಾಂಗ್ ಆಗಿರೋ ಕೌಂಟರ್ ಕೊಟ್ಟಿದ್ರು. ಅಷ್ಟೆಲ್ಲ ಕೌಂಟರ್ ಕೊಟ್ಟಾದ್ಮೇಲೂ ಸಹ ಅವರೊಂದು ಪದ ಬಳಕೆ ಮತ್ತೇನೆ ಅದೇ ಕಂಟಿನ್ಯೂ ಆಗಿ ಹೋಗ್ತಾ ಇದೆ. ಧ್ರುವಂತ್ ಅವ್ರ ವಿಚಾರದಲ್ಲಿ ಯಾಕೋ ಒಂದ್ ಕಡೆ ಮನೆ ಕಂಟೆಸ್ಟೆಂಟ್ ಗಳಾಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, ತುಂಬಾ ಟಾರ್ಗೆಟ್ ಮಾಡೋ ತರ ಮಾತಾಡ್ತಾ ಇದ್ದಾನೆ ಅಂತ, ಇಲ್ಲ ಅಂದ್ರೆ ಅವರ ನೆಗೆಟಿವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಈ ಒಂದು ವಿಚಾರನ ಮಾತಾಡ್ತಾ ಇದ್ದೀನಿ ಅಂದ್ರೆ, ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ವಾರ ನಿಜವಾಗ್ಲೂ ಸೇಫ್ ಗೇಮ್ ಮಾಡಿದ್ರು. ತುಂಬಾ ಒಂಥರ ಏನು ಒಂಥರ ಮಲ್ಲಮ್ಮನವರ ವಿಚಾರವಾಗಿ ಸೇಫ್ ಗೇಮ್ ಮಾಡೋದ್ರ ಮೂಲಕವಾಗಿ ಫೇಕ್ ಮುಖವಾಡ ತರನೇ ಎಲ್ಲರಿಗೂ ಜನಗಳು ಸಹ ಅನಿಸಿದ್ರು. ಬಟ್ ಒನ್ಸ್ ಕಿಚ್ಚನ ಪಂಚಾಯತಿಯಲ್ಲಿ ಬಂದು ಸುದೀಪ್ ಸರ್ ಕ್ಲಾಸ್ ತಗೊಂಡು ಬಿಗ್ ಬಾಸ್ ಮನೆಗೆ ನಿಮ್ಮ ಆಟ ನೀವು ಆಡೋದಕ್ಕೆ ಹೋಗಿದ್ರ, ಬೇರೆಯವ್ರ ಆಟ ಆಡೋದಕ್ಕೆ ಹೋಗಿಲ್ಲ, ಇಲ್ಲಾಂದ್ರೆ ನೀವು ಹೊರಗಡೆ ಬಂದ್ಬಿಡಿ ಅಂತ ಯಾವಾಗ ಕ್ಲಾಸ್ ತಗೊಂಡ್ರ, ಅದರಿಂದ ಆಚೆಗೆ ನಮಗೆ ಮೂರನೇ ವಾರ ಆಗಿರ್ಬೋದು, ನಾಲ್ಕನೇ ವಾರ ಆಗಿರ್ಬೋದು, ಎಪಿಸೋಡ್ ಟೆಲಿಕಾಸ್ಟ್ ಅಂತ ಎಪಿಸೋಡ್ ಅಲ್ಲಿ ಆಗಿರ್ಬೋದು, ಲೈವ್ ಅಲ್ಲಿ ಆಗಿರ್ಬೋದು, ಎಲ್ಲೂ ಸಹ ನಮಗೆ ಧ್ರುವಂತರು ತುಂಬಾ ಸೇಫ್ ಗೇಮ್ ಆಡ್ತಾ ಇರೋ ತರ, ಇಲ್ಲಾಂದ್ರೆ ಸೆಂಟಿಮೆಂಟ್ ಇಂದ ನಾನು ಒಳ್ಳೆಯವನಾಗೋದಕ್ಕೆ ಪ್ರಯತ್ನ ಪಡೋಣ ಅನ್ನೋ ತರ ಎಲ್ಲೂ ಕಾಣಸಿಗ್ಲಿಲ್ಲ ನಮ್ಗೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳು ಇನ್ನ ಟೆಲಿಕಾಸ್ಟ್ ಆಗ್ತಾ ಇರುವಂತ ಎಪಿಸೋಡ್ಗಳಲ್ಲಿ ಕಾಣಿಸ್ಕೊಳ್ತಾನೆ ಇಲ್ಲ, ಅವ್ರದ್ದು ಕಂಟೆಂಟು ಸಿಗ್ತಾ ಇಲ್ಲ ಅಂಡ್ ಫುಟೇಜ್ ಅಲ್ಲೂ ಸಹ ಸಿಗ್ತಾ ಇಲ್ಲ. ಅಂತ ಕಂಟೆಸ್ಟೆಂಟ್ಗಳು ಮೂರ್ನಾಲ್ಕು ಜನ ಬಿಗ್ ಬಾಸ್ ಮನೆ ಇದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಸ್ಪಂದನ ಅವರು, ಅಭಿ ಅವರು ಯಾವುದೇ ಟೆಲಿಕಾಸ್ಟ್ ಅಂತ ಎಪಿಸೋಡ್ ನಲ್ಲಿ ಯಾವುದೇ ರೀತಿ ಕಂಟೆಂಟ್ ನೀಡ್ತಾ ಇಲ್ಲ, ಕಾಣಿಸ್ಕೊಳ್ತಾ ಇಲ್ಲ. ಬಟ್ ಧ್ರುವಂತ್ ಅವರ ವಿಚಾರಕ್ಕೆ ಬಂದ್ರೆ ಎಲ್ಲೋ ಒಂದ್ ಕಡೆ ಎಪಿಸೋಡ್ಸ್ ನಲ್ಲಿ ಅವರು ಇದ್ದಾರೆ, ಬಿಗ್ ಬಾಸ್ ಮನೆ ಅನ್ನೋ ವಿಚಾರವಾಗಿ ಕಾಣಿಸ್ಕೊಳ್ತಾ ಇದ್ದಾನೆ. ಬಟ್ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಬೇಕು ಅಂತ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಎಂಟ್ರಿ ಕೊಟ್ಟಂತಹ ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಇದ್ದಾರೆ, ಅವರು ಧ್ರುವಂತ್ ಅವ್ರನ್ನ ಫೇಕ್ ಅಂದಿದ್ದಾಗಿರ್ಬೋದು, ರಾಂಗ್ ಅಂದಿದ್ದಾಗಿರ್ಬೋದು, ಇದೆಲ್ಲ ವಿಚಾರಗಳನ್ನ ನಾವು ಸೈಡಿಗೆ ಇಟ್ರೆ, ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿಯಲ್ಲಿ ಸುದಿ ಅವರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಮಾತಾಡಿದ್ರು ಅಂತ ನನಗನ್ನಿಸ್ತು. ಇದೊಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. Thank you, ಧನ್ಯವಾದಗಳು.